ನವಲಗುಂದ, ಗಣರಾಜ್ಯೋತ್ಸವ ಪ್ರತಿಯೊಬ್ಬ ಭಾರತೀಯರಿಗೂ ಮಹತ್ವವಾದ ಮತ್ತು ಪವಿತ್ರವಾದ ದಿನ. ಎಲ್ಲ ಭಾರತೀಯರನ್ನು ಭಾವನಾತ್ಮಕವಾಗಿ, ಭಾಷಿಕವಾಗಿ, ಭೌಗೋಳಿಕವಾಗಿ ಹಾಗೂ ಆಡಳಿತಾತ್ಮಕವಾಗಿ ಬೆಸುಗೆ ಹಾಕಿದ ದಿನ ಎಂದು ಶಾಸಕ ಎನ್ಎಚ್ ಕೋನರೆಡ್ಡಿ ತಿಳಿಸಿದರು. ಅವರು ಇಂದು ನವಲಗುಂದ ಆರ್ಮಿ ಕಾಲೋನಿಯಲ್ಲಿ ಮಾಜಿ ಸೈನಿಕರ ಕಲ್ಯಾಣ ಸಂಘ 76ನೇ ಗಣರಾಜ್ಯೋತ್ಸವ ಆಯೋಜಿಸಿದ ಕಾರ್ಯಕ್ರಮದಲ್ಲಿ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದರು. ಈ ವೇಳೆ ನವಲಗುಂದ ಪುರಸಭೆ ಮಾಜಿ ಅಧ್ಯಕ್ಷ ಮಂಜುನಾಥ್ ಜಾಧವ್, ಜೀವನ್ ಪವಾರ್, ಮೋದಿನ ಸಾಬ್ ಶಿರೂರು, ಹುಸೇನ್ ಬಿ ಧಾರವಾಡ, ಮಾಜಿ ಸೈನಿಕರ ಕಲ್ಯಾಣ ಸಂಘ ನವಲಗುಂದ ಅಧ್ಯಕ್ಷ ಅಡಿವೆಪ್ಪಗೌಡ, ಎನ್ ನಾಗನಗೌಡ್ರ, ಉಪಾಧ್ಯಕ್ಷ ರಾಮಚಂದ್ರ ತಹಸೀಲ್ದಾರ್, ಮಾಂತೇಶ್ ಗಲಗಲ್ಲಿ, ಶರಣಪ್ಪ ಬೆಡಸೂರು, ಬಸವರಾಜ್ ಕರೆಡ್ಡಿ, ಈರಪ್ಪ ಬಾಂತಕೇರಿ, ಗುರುಸಿದ್ದಪ್ಪ ಕಟ್ಟಿಕಾರ್, ಯಲ್ಲಪ್ಪ ಖೋಜಗೇರಿ, ಸುಭಾಸ್ ಮುಳಕನವರ, ಮನೋಜ ಲಕ್ಕಣ್ಣವರ, ರುದ್ರಪ್ಪ ದೊಡಮನಿ, ಪತ್ರಿಕಾ ವಿತರಕರಾದ ಕೃಷ್ಣಾರೆಡ್ಡಿ ಕುರಟ್ಟಿ ಹಾಗೂ ಎಲ್ಲಾ ಮಾಜಿ ಸೈನಿಕರು ಉಪಸ್ಥಿತರಿದ್ದರು.
5 ವರ್ಷದ ಹಿಂದ್ಗಡೆ ಭಾರತ ದೇಶವನ್ನ ಗಣರಾಜ್ಯೋತ್ಸವ ದಿವಸ ಅಂತ ಘೋಷಣೆ ಮಾಡಿದ ನಂತರ ಇವತ್ತೆಲ್ಲರೂ ಕೂಡ ಗಣರಾಜ್ಯೋತ್ಸವನ ದೇಶಾದ್ಯಂತ ಆಚರಣೆ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ನಮ್ಮ ಮಾಜಿ ಸೈನಿಕರು ದೇಶದ ಗೌರವವನ್ನು ಎತ್ತಿ ಹಿಡಿದು ನಿವೃತ್ತಿ ಆದ ನಂತರ ಕೂಡ ಮಾಜಿ ಸೈನಿಕರ ಕಾಲೋನಿಯಲ್ಲಿ ಇವತ್ತೇನು ಧ್ವಜಾರೋಹಣ ಮಾಡಿ ಗೌರವ ಸಲ್ಲಿಸ್ತಕ್ಕಂಥ ಕೆಲಸ ಮಾಡಿ, ತಮಗೆಲ್ಲರಿಗೂ ಶುಭಾಶಯ ಹೇಳಿ, ನವಲಗುಂದ ತಾಲೂಕು ಆಡಳಿತ ವತಿಯಿಂದ ನಡೆಯತಕ್ಕಂಥ ಸಾರ್ವಜನಿಕ ಧ್ವಜಾರೋಹಣವನ್ನು ನಾನೆಲ್ಲ ಮಕ್ಕಳು ವೇಟ್ ಮಾಡಕತ್ತಾರೆ.